ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಈ ಒಂದು ಗ್ರಾಮದೊಳಗೆ, ಈ ಹಳ್ಳಿಯೊಳಗೆ ನೋಡ್ರಿ, ಇಲ್ಲಿ ಇಂತಹ ಮುಖ ಮೂರ್ತಿಗಳನ್ನು ಮಾಡ್ತಾರ ನೋಡ್ರಿ. ಈಗ ಇಲ್ಲಿ ಮಾಡ್ಯಾರ ನೋಡ್ರಿ, ಇನ್ನು ಮಾಡಿಸುವಂಥ ಜನರು ಅದಾರ ನೋಡ್ರಿ.
ಇದನ್ನ ಮಾಡಿ ಈಗ ಒಂದು
ಅವರವರ ಒಂದು ಇಷ್ಟದ ಪ್ರಕಾರ ಇಂಥ ಮೂರ್ತಿಗಳನ್ನು ಮಾಡಿಕೊಡ್ತಾರ
ಮಾಡ್ತೀರಮ್ಮ, ಹರಿದು ಹೋಗ್ಬಿಡ್ತಾವ, ಫೋಟೋ ಇರಲ್ಲ.
ಹಂಗ ಅದನ್ನ ಮತ್ತ್ ಸಂಕಷ್ಟ
ನೋಡ್ರಿ.
ಹಾ.
ಇಲ್ಲಿ ಮಾಡ್ಯಾರ, ತೋರಿಸ್ತಾರ ನೋಡ್ರಿ.
ಮಾಡುವಾಗ ಅದನ್ನ
ನೋಡ್ರಿ, ಇಂಥ ವಸ್ತುವಿನಿಂದ ನೋಡ್ರಿ ಇಲ್ಲಿ
ಅದ್ರ ಒತ್ತಡ.
ಅದನ್ನು ಪೂರ್ತಿಯಾಗಿ ಕಟ್ ಮಾಡಿ ಇದ್ರಾಗ ನೋಡ್ರಿ, ಅವರ ಒಂದು ಪಾತ್ರೆ ಐತಲ್ಲ ಸಣ್ಣದು, ಅದ್ರೊಳಗೆ ಹಾಕಿ ಅದ್ರೊಳಗೆ ಅದನ್ನು ನೋಡ್ರಿ ಇಲ್ಲಿ ಬೆಂಕಿ ಒಳಗೆ ಇಡ್ತಾರೆ.
ಅದಕ್ಕ ಅದನ್ನ ಸಂಕಷ್ಟ ಮಾಡುವಾಗ ಒಂದ್ ಬೇಗ ಸಿಗೋ ಅಂದ್ರ ಅದನ್ನ ಒಂದ್ ಎರಡು ಅದ್ರ ಮಾಡ ಒಂದ್ ನಾನ ಒಂದ್ ಅದನ್ನ ಹೇಳಿ.
ಇದು ಕುಲುಮೆ, ಸಣ್ಣದ ಒಂದು ಕುಲುಮೆ. ಒಂದು ಹಳ್ಳಿ ಒಳಗೆ ಎಲ್ಲ ಕಡೆ ಕುಲುಮೆ ಇರ್ತಾವೆ, ನೋಡಿರ್ಬೋದು ನೋಡ್ರಿ. ಈ ಥರ ಪೂರ್ತಿ ಬೆಂಕಿ ಒಳಗೆ ಅದನ್ನು ಬೇಯಿಸಿ ಅದನ್ನು ಕರಗಿಸಿ ಅದನ್ನು ದ್ರವ ರೂಪಕ್ಕೆ ತರ್ತಾರೆ.
ನಾಳೆಗೆ ಇನ್ನ ಇರ್ತಾರ ಅವ್ರು, ನಾಳೆಗೆ ಒಂದ್ ಬಿದ್ದಿರ್ತಾನ ನೋಡು.
ಆ ಒಂದು ಕತ್ತರಿಸಿ ಹಾಕಿದಂಥ ಅಲ್ಯೂಮಿನಿಯಮ್ ನಂತರ ಹಿತ್ತಾಳೆ, ಜರ್ಮನಿ ಏನೇನು ಐಟಮ್ಗಳನ್ನು ಮಾಡ್ತಾರಂತ ಹೇಳಿದ್ರು ಅವರು
ಇದ್ ನಿಂದ್ರಸ್ಪಾಟಿ ಅಂದ್ರ ಹೋಗಿ ಬರ್ತೈತಿ.
ನೋಡ್ರಿ. ಆ ಒಂದು ಅಚ್ಚನ್ನು ಇದ್ರೊಳಗೆ ಯಾವ ಥರ ಮೂಡಿಸ್ತಾರ ನೋಡ್ರಿ ಇಲ್ಲಿ
ಗಣಪತಿನ ಅದನ್ನ ಮಾಡ್ಬಿಡವ.
ನೋಡ್ರಿ. ಆ ಒಂದು ವಿಶೇಷವಾದಂಥ ಒಂದು ಮಣ್ಣು ಇರ್ತೈತಿ, ಆ ಮಣ್ಣಿನೊಳಗೆ ನೋಡ್ರಿ ಇದನ್ನು ಯಾವ ಥರ ಹದ ಮಾಡಿ ನೋಡ್ರಿ ಅದನ್ನು ರೆಡಿ ಮಾಡ್ಕೊಳಕತ್ತಾರ ನೋಡ್ರಿ. ನೋಡ್ರಿ ನೋಡ್ರಿ ಮಣ್ಣು ನೋಡ್ರಿ ಎಷ್ಟು ಮೃದುವಾಗಿ ಐತಿ ನೋಡ್ರಿ. ಅಲ್ಲಿ ಮೂರ್ತಿ ಇಟ್ಟರು, ಅಲ್ಲಿ ಅದನ್ನು ಮೂಡಿಸ್ತಾರೆ ಚಿತ್ರನ ನೋಡ್ರಿ. ಎರಡಕ್ಕೂ ಆ ಥರ ವಿಶೇಷವಾದ ಮಣ್ಣಿನೊಳಗೆ ಆ ಮೂರ್ತಿಯ ಚಿತ್ರವನ್ನು ಅದರೊಳಗೆ ಮೂಡಿಸಿ ನೋಡ್ರಿ. ಅದನ್ನು ಯಾವ ಥರ ಕರಗೈತಿ ನೋಡ್ರಿ ಇಲ್ಲಿ. ಅಲ್ಯೂಮಿನಿಯಂ ಪಾತ್ರೆನ ಕಟ್ ಮಾಡಿ ಆ ಥರ ಹಾಕಿ ಕುದಿಸಿದ್ರೆ ಅದನ್ನು ಆ ಥರ ಕಾಸಿದಾಗ ಕರಗಿ ದ್ರವ ರೂಪಕ್ಕೆ ಬರ್ತೈತಿ. ಆ ದ್ರವ ರೂಪಕ್ಕೆ ಈ ಥರ ಮೂರ್ತಿಗಳು ರೆಡಿ ಆಗ್ತಾವು, ರೆಡಿ ಮಾಡ್ತಾರೆ ಇವರು ಈ ರೀತಿ ನೋಡ್ರಿ. ಆ ಒಂದು ಸಿಕ್ಕದ ಗತೆ ಮೂಡಿಸ್ತಾರೆ ನೋಡ್ರಿ. ಆ ಡಬ್ಬಿಯೊಳಗೆ ಬಾಕ್ಸ್ನೊಳಗೆ ಈ ಮಣ್ಣು ತುಂಬುತ್ತಾರೆ. ಆ ಮೂರ್ತಿಯನ್ನು ಅದ್ರೊಳಗೆ ಬಾಕ್ಸ್ನೊಳಗೆ ಇಟ್ಟಿದ್ರು. ಇಟ್ಟು ಒಂದು ಮೇಲು ಪದ್ರ ಮತ್ತು ಎರಡು ಪದರಗಳದಾವ ಈ ಡಬ್ಬಿವು, ಅದ್ರೊಳಗೆ ಮಣ್ಣು ತುಂಬಕತ್ತಾರ. ಈಗ ಇದು ಎರಡನೇ ಭಾಗದ ಡಬ್ಬಿ. ಇದು ಕೆಳಗಡೆ ಒಂದೈತಿ, ಅದ್ರ ಮೇಲೆ ಇದು ಒಂದೈತಿ, ಪೆಟ್ಟಿಗೆ ಆಕಾರದೊಳಗೆ ಐತಿ ಇದು ನೋಡ್ರಿ. ಪೂರ್ತಿಯಾಗಿ ಆ ಮಣ್ಣನ್ನು ಅದ್ರೊಳಗೆ ಭರ್ತಿ ಮಾಡಿದ್ರು ನೋಡ್ರಿ. ಇದು ಹೆಂಗೆ ಕರಗೈತಿ ನೋಡ್ರಿ ಇಲ್ಲಿ. ಇಷ್ಟು ದಿವಸ ಅಷ್ಟೆಲ್ಲ ಅನುಕೂಲ ಆದಂಥ ಪಾತ್ರೆ ನೋಡ್ರಿ. ಇವತ್ತಿನ ದಿವಸ ಇವ್ರು ಕರಗಿಸಿ ಯಾವ ಥರ ರೆಡಿ ಮಾಡತ್ತಾರ.
ನೋಡ್ರಿ, ಅಂಥ ಒಂದು ಕುಲುಮೆ ಇದು. ಕುಲುಮೆಯೊಳಗೆ ಈ ರೀತಿ ರೆಡಿ ಮಾಡಿದರು ನೋಡ್ರಿ. ಆ ಥರ ಗಟ್ಟಿಯಾಗಕ್ಕೆ ಜಜ್ಜಿದ್ರು. ಆದರೂ ಅದು ಕೆಳಗಡೆ ಭಾಗಕ್ಕೆ ಇದು ಧಕ್ಕೆ ಕೊಡಂಗಿಲ್ಲ, ಟಚ್ ಆಗಂಗಿಲ್ಲ, ಇದು ಪಾಸ್ ಆಗಂಗಿಲ್ಲ ಆ ಕಡೆ. ಇಷ್ಟು ಜಜ್ಜಿದ್ರು ಅಷ್ಟು ಭಾರಿ ಗಟ್ಟಿಯಾಗಿ ಕುಂದಿರ್ತೈತಿ ನೋಡ್ರಿ. ಎಷ್ಟು ಜೋರಾಗಿ ಬಡಿಯಾಕತ್ತಾರ. ಆ ಮಣ್ಣು ತೆಗೆದ್ರೆ ಆ ಡಬ್ಬಿ ಓಪನ್ ಆಗೇ ಇರ್ತೈತೆ ಅದು ನೋಡ್ರಿ. ಈಚೆ ಕಡೆ ನೋಡೋಂತಡ್ರಿ ನೋಡ್ರಿ, ಈ ಥರ ಅಚ್ಚು ಹೆಂಗೆ ಮೂಡ್ಯಾವ ನೋಡ್ರಿ. ಇದು ಕೆಳಭಾಗದಾಗ ಮಣ್ಣು ತುಂಬಿ ಅಲ್ಲಿ ಮೂರ್ತಿಗಳನ್ನು ಇಟ್ಟಾರ ನೋಡ್ರಿ. ಅಲ್ಲಿ ಒಂದಿಷ್ಟು ಹೋಲ್ ಐತಿ, ಆ ಹೋಲು ಆ ಮೂರ್ತಿಯೊಳಗೆ ಗ್ಯಾಪ್ ಉಳಿಬೇಕು ಅನ್ನುವಂಥ ಅದು ತಂತ್ರ ನೋಡ್ರಿ. ಎರಡು ಮೂರ್ತಿಯನ್ನು ಮಾಡಾಕತ್ತಾರ. ಅದು ಸರಿಯಾಗಿ ಜೋಡಣೆ ಆಗಿದ್ದಿಲ್ಲ, ಅದಕ್ಕೆ ಇನ್ನೊಂಥರ ಎಕ್ಸ್ಟ್ರಾ ಆ ಮಣ್ಣನ್ನು ಹಾಕಿ ಅಲ್ಲಿ ಗ್ಯಾಪ್ ಬರುವಂಗೆ ಮಾಡಾಕತ್ತಾರ ನೋಡ್ರಿ. ಇಲ್ಲೊಂದು ಹೋಲ್ ತೆಗೆದ್ರು, ಇದನ್ನು ಪೂರ್ತಿ ಕರೆಕ್ಟಾಗಿ ಗಮನಿಸ್ರಿ. ಈ ಹೋಲ್ ತೆಗೆದ್ರಲ್ಲ, ಇದ್ರೊಳಗನ ಅದನ್ನು ಹಾಕ್ತಾರ ಅವರು. ಈ ಹೋಲ್ನಾಗಿಂದ ಹಾಕಿದಾಗ
ले 200 बेइज्जती।
ಇಲ್ಲಿಂದ ಇಲ್ಲಿ ಮೇಲ್ಭಾಗದಾಗ ಮೂಡೈತಿ ನೋಡ್ರಿ. ಈ ಥರದ ವಸ್ತುಗಳನ್ನು ಇವರು ಇಂಥ ಮೂರ್ತಿಗಳನ್ನು ಮಾಡ್ತಾರೆ. ಆ ಹೋಲ್ ತೆಗೆದನ್ನ ಕರೆಕ್ಟಾಗಿ ಬರೋಂಗೆ ಮಾಡತ್ತಾರ ತಡ್ರಿ. ನೋಡ್ರಿ ಈಗ ನೋಡ್ರಿ, ಇಲ್ಲಿ ಆ ಸಿಕ್ಕ ಮೂಡ್ಯಾವು ನೋಡ್ರಿ. ಇಲ್ಲಿ ಎಷ್ಟು ಕರೆಕ್ಟಾಗಿ ಮೂಡಿರ್ತಾವು ಇವು, ಎಷ್ಟು ಕರೆಕ್ಟಾಗಿ ಮೂಡ್ತಾವೆ ಅಷ್ಟು ಪ್ರಕಾರ ಬರ್ತೈತಿ ನೋಡ್ರಿ. ಇಲ್ಲಿ ಆ ಮೂರ್ತಿಗಳ ಇದ್ರೊಳಗೆ ಸಿಕ್ಕ ಮೂಡಿದ್ರಾಗತ್ತೆ ಆಗೈತಿ. ಆ ಮಣ್ಣಿನಿಂದ ಈ ಥರ ಚಿತ್ರನ ಅಚ್ಚು ಮಾಡ್ತಾರೆ ನೋಡ್ರಿ. ಇಲ್ಲಿ ನೋಡ್ರಿ ಯಾವ ಥರ ಮೂಡ್ಯಾವ ನೋಡ್ರಿ ಇಲ್ಲಿ. ಇದೊಂದು ವಿಶೇಷ ಮ್ಯಾಗ್ನೀಸ್ ಮಣ್ಣು ಅಂತ ಹೇಳಿದ್ರು ಅವರು ನೋಡ್ರಿ. ಅಂಥ ಮ್ಯಾಗ್ನೀಸ್ ಮಣ್ಣಿನೊಳಗೆ ಈ ಥರ ಚಿತ್ರವನ್ನು ಮೂಡಿಸ್ತಾರೆ. ಮೂಡಿಸಿ ಅದರೊಳಗೆ ಆ ಕಾದಂಥ ಆ ದ್ರವ, ಅವು ಹಿತ್ತಾಳಿವು ಜರ್ಮನಿವು ಅವು ಏನು ಕಾಸಿರ್ತಾರಲ್ಲ ಅವಕ್ಕೂರನ್ನ ತಂದು ಇಲ್ಲೆಲ್ಲ ಈ ರೀತಿ ಸಿಕ್ಕ ಮೂಡಂಗೆ ಮಾಡ್ಯಾರ ನೋಡ್ರಿ ನೀವು. ನೋಡ್ರಿ ಈ ಸದ್ಯ ಹೆಂಗೆ ರೆಡಿ ಆಗ್ತೈತಿ ನೋಡೋಣ. ಅವು ಮೂರ್ತಿಗಳು ಹೆಂಗೆ ಮಣ್ಣಿನೊಳಗೆ ಮೂಡ್ಸ್ಯಾರ ನೋಡ್ರಿ. ಓಕೆ, ಅದು ಮೇಲ್ಭಾಗ, ಇದು ಕೆಳಭಾಗ. ಹಿಂಗೆ ಈಗ ಮೇಲ್ಭಾಗಕ್ಕೆ ಅದನ್ನು ಸುರಿತಾರೆ ನೋಡ್ರಿ ಇಲ್ಲಿ. ನೋಡ್ರಿ ಅದು ಯಾವ ರೀತಿ ಕರಗೈತಿ ನೋಡ್ರಿ ಇಲ್ಲಿ.
ನೋಡ್ರಿ ಎಷ್ಟು ಬಿಸಿ ಆ ಒಂದು ತಾಪದಿಂದ ಇಷ್ಟೆಲ್ಲ ಕರಗಿ ಯಾವ ಥರ ನೀರಿನ ಆಕಾರಕ್ಕೆ ದ್ರವ ರೂಪಕ್ಕೆ ಬಂದೈತಿ, ನೀರಿನ ಆಕಾರಕ್ಕೆ ಬಂದೈತಿ ನೋಡ್ರಿ. ಆ ಹೋಲ್ನ್ಯಾಗ ಹಾಕಿರ್ತಾರ ನೋಡ್ರಿ. ಓಕೆ, ಎಕ್ಸ್ಟ್ರಾ ನೋಡ್ರಿ, ಆ ಕೆಳಗಡೆ ಅದು ದ್ರವ ಅಲ್ಲೆಲ್ಲ ಹರಿದಾಡಿ ಅಲ್ಲೆಲ್ಲೆಲ್ಲಿ ಆ ಥರ ಸಿಕ್ಕ ಗ್ಯಾಪ್ ಇತ್ತು ಆ ಥರ ಅಲ್ಲಿ ಹೋಗಿ ಕೂಡಿರ್ತೈತೆ ಅದು ನೋಡ್ರಿ. ಅದು ಎಕ್ಸ್ಟ್ರಾ ಆಗಿ ಬಂದದ್ದು ಇನ್ನೂ ಬಿಸಿ ಅದು ದ್ರವ ರೂಪದಾಗ ಇತ್ತಲ್ಲ, ಅದಕ್ಕೆ ಅದನ್ನು ತೆಗೆದ್ರೆ ಎಕ್ಸ್ಟ್ರಾ ಆಗಿದ್ದದು ನೋಡ್ರಿ. ನೀವು ಎಷ್ಟು ಮೃದುವಾಗಿ ಐತೆ ಅದು. ಹಿತ್ತಾಳೆ, ತಾಮ್ರ ಅಥವಾ ಜರ್ಮನಿ ಈ ಮೂರು ಐಟಮನ್ನು ಮಾಡ್ತಾರೆ ನೋಡ್ರಿ. ತೆಗಿತಾರ. ಈಗ ಹೆಂಗೆ ಮೂಡೈತಿ ನೋಡೋಣ ಬರ್ರಿ ಇಲ್ಲಿ. ನೋಡ್ರಿ ಇಲ್ಲಿ. ನೋಡ್ರಿ ನಮ್ಮ ಅವು ಮೂರ್ತಿಗಳು ರೆಡಿ ಆದವು ನೋಡ್ರಿ. ನಾವು ಪೂಜಿಸುವಂಥ ಆ ಮೂರ್ತಿಗಳು ವಿಗ್ರಹಗಳು ರೆಡಿ ಆದವು ನೋಡ್ರಿ. ನೋಡ್ರಿ ಇಲ್ಲಿ ಫಸ್ಟ್ನೇದ್ದು ಗಣಪತಿಯ ವಿಗ್ರಹ, ಇದು ಲಕ್ಷ್ಮೀ ದೇವಿ ವಿಗ್ರಹ ಮೂರ್ತಿ ನೋಡ್ರಿ. ಸಾಮಾನ್ಯವಾಗಿ ಭಾಳ ಈ ಒಂದು ದೇವರ ವಿಗ್ರಹನ ಪೂಜಿಸ್ತಾರೆ. ಈ ಒಂದು ವಿಗ್ರಹನ, ಈ ಮೂರ್ತಿಯನ್ನು ಮಾಡಿದ್ರು ನೋಡ್ರಿ. ನೀವು ಯಾವ ಥರದ ಒಂದು ಮೂರ್ತಿ ಮಾಡಿಸ್ತೀರಿ ಅಂಥವಕ್ಕನ್ನ ಹೇಳಿದ್ರೆ ಅಂಥ ಅಚ್ಚಿನೊಳಗೆ ಹಾಕಿ ಅಂಥ ಮೂರ್ತಿಯನ್ನು ಮಾಡ್ತಾರೆ ನೋಡ್ರಿ. ಇದಿಷ್ಟು ತೆಗೆದ ಮೇಲೆ ಇನ್ನೂ ಕೆಲವೊಂದಿಷ್ಟು ಅವರು ಒಂದು ನೋಡ್ರಿ ಇದಕ್ಕೆ ಹೊಳಪು ಬರ್ತೈತಿ. ಆ ಇನ್ನೂ ಮಣ್ಣು ಅಲ್ಲಲ್ಲೇ ಸಿಕ್ಕೊಂಡಿರ್ತೈತಿ ನೋಡ್ರಿ, ಇನ್ನೂ ಮಬ್ಬು ಮಬ್ಬು ಕಾಣ್ತಿರ್ತೈತಿ. ಈ ಬ್ರಷ್ ಮಾಡಿದ್ರೆ ಯಾವ ಥರ ಶೈನಿಂಗ್ ಬರ್ತೈತಿ, ಯಾವ ಥರ ಕ್ಲೀನ್ ಆಗಿರ್ತೈತಿ ನೋಡ್ರಿ ತಡ್ರಿ. ಅಲ್ಲೆಲ್ಲ ಇನ್ನೂ ಮಣ್ಣು ಹತ್ತೈತಿ ಅದಕ್ಕೆ, ಅದನ್ನು ಬಿಡಿಸ್ತಾರೆ ಅವರು ನೋಡ್ರಿ. ಇದು ಗಣಪತಿ ವಿಗ್ರಹ ರೆಡಿ ಆತು
ತಗೊಂಡು ಬರ್ರಿ. ಹ್ಞೂ, ತಗೊಂಡು ಬರ್ರಿ ಅಮ್ಮ, ಬಿಸಿದಾಗ ಹಾಕ್ತೀವಿ.
ನೋಡ್ರಿ. ಎಂಥ ಒಂದು ಕಲೆ ಇದು. ಕೆಲವೊಂದು ದೊಡ್ಡ ದೊಡ್ಡ ಕಾರ್ಖಾನೆ ಒಳಗೆ ತಯಾರಾಗಿ ಬರುವಂಥ ವಿಗ್ರಹ ಇದಕ್ಕಿಂತ ಸ್ಪೆಷಲ್ ಆಗಿರ್ತಾವೆ. ಬಟ್ ಇವು ಸಣ್ಣ ಪ್ರಮಾಣದೊಳಗೆ ಅಚ್ಚಿನೊಳಗೆ ಮಾಡಿದಂಥ ವಿಗ್ರಹ, ಅದಕ್ಕೆ ಮತ್ತು ಇವುಗಳಿಗೆ ಏನೂ ವ್ಯತ್ಯಾಸ ಇಲ್ಲ
ದೊಡ್ಡವನ್ ಕರ್ಕೊಂಬ.
ನೋಡ್ರಿ. ಇವರು ಎಷ್ಟು ಚೆಂದಾಗಿ ತಯಾರು ಮಾಡಿದ್ರು ನೋಡ್ರಿ.
ನೋಡ್ಬೋದು, ಅಲ್ಲಿ ಎಲ್ಲ ಥರದ ವಿಗ್ರಹನ ಮಾಡಿಟ್ರ. ಮಾರುತೇಶ್ವರ, ಆನಂತರ ಮಲ್ಲಯ್ಯ ಯಾತಗಿರಿ ಮಲ್ಲಯ್ಯ ಮೂರ್ತಿ, ಆನಂತರ ರೇಣುಕಾ ಯಲ್ಲಮ್ಮ ದೇವಿ ಮೂರ್ತಿ, ಹಿಂಗೆ ನಾನಾ ಥರದ ಮೂರ್ತಿಗಳನ್ನು ಮಾಡಿ ನೋಡ್ರಿ. ಆ ಥರ ಇದೊಂದು ನಿಯಮನೂ ಪಾಲಿಸ್ತಾರೆ ನೋಡ್ರಿ ಇಲ್ಲಿ. ಆ ಅಕ್ಕಿ ಪ್ಲೇಟ್ನೊಳಗೆ ಆ ಮೂರ್ತಿಗಳನ್ನಿಟ್ಟು ಅದ್ರೊಳಗೆ ಆ ಮೂರ್ತಿ ಮ್ಯಾಗ ಅಕ್ಕಿ ಹಾಕಿ ಕೊಟ್ಟು ಕಳಿಸಿದ್ರು ನೋಡ್ರಿ. ಇನ್ನೂ ಅಲ್ಲಲ್ಲೇ ಮಣ್ಣು ಸಿಕ್ಕೊಂಡಿರ್ತದಲ್ಲ, ಅದನ್ನ ತೆಗಿತಾರೆ ಅವರು. ಕೆಲವೊಂದಿನ್ನೂ ಅದು ಅಚ್ಚಿನೊಳಗೆ ವೇರಿಯೇಷನ್ ಆಗಿರ್ತೈತಿ. ಓಕೆ, ರೆಡಿ ಆದವು ನೋಡ್ರಿ ಅವು ಎರಡು ವಿಗ್ರಹಗಳು, ಮೂರ್ತಿಗಳೆರಡು ರೆಡಿ ಆದವು.
ಚಲೋ ಕಾಣ್ತದ. ಹಿಂಗ ವಜ್ಜಿ ಬರ್ತೈತೆ ನೋಡ್ರಿ, ಕೈದಾಗ ಹಿಡಿದು ವಜ್ಜಿ ಬರ್ತೈತೆ. ನನಗೇನ್ ಮಾಡ್ಲಕ್ಕಿಲ್ಲ ನಿಮ್ ಸಾಮಾನ. ತಮ್ಮ ಅದು. ಈಗ ನೋಡ್ರಿ, ಲಿಂಬೆ ಹಣ್ಣ ಅರ್ಸಿನ ಪುಡಿ ಹಚ್ಚಿ ತೊಳಿಬೇಕು, ಕಲರ್ ಬರ್ತೈತೆ
ನಿಂಬೆಹಣ್ಣ ಅರ್ಶಿನ ಪುಡಿ.
ಅರ್ಸಿನ ಪುಡಿ.
ನೋಡ್ರಿ, ನಾವು ಪೂಜಿಸುವಂಥ ಗಣೇಶನ ಮೂರ್ತಿ ರೆಡಿ ಆಯ್ತು. ಬರ್ರಿ, ಇದ್ರ ಬಗ್ಗೆ ಈ ಒಂದು ಕೆಲಸದ ಬಗ್ಗೆ ಮಾಹಿತಿ ಕೇಳೋಣ. ಏನ್ರಿ ಇದು ಕೆಲಸ, ಏನೇನು ಮಾಡ್ತೀರಿ ನೀವು ರೀ?
ನಾವು ಹಿತ್ತಾಳೆ ಏನಾರು ಜರ್ಮನಿ ಬಾಂಡೆ ಅವು ಕೊಟ್ರೆ ದೇವ್ರಿಗೆ ಮಾಡಿ ಕೊಡ್ತೀವ್ರಿ. ಹಳೆ ಹಳೆ ಸಾಮಾನು ಕೊಟ್ರೆ ಮಾಡಿ ಕೊಡ್ತೇವೆ ಕರಗಸಿ.
ಹಾಂ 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 ಎಂತೆಂಥ ಮೂರ್ತಿಗಳನ್ನು ಮಾಡ್ತೀರಿ ನೀವು ರೀ?
ನಿಮ್ಗೆ ಯಾವ ದೇವ್ರ ಬೇಕು ಆ ದೇವ್ರ, ಲಕ್ಷ್ಮಿ, ಗಣೇಶ, ಹನುಮಪ್ಪ, ನಿಮ್ಗೆ ಯಾವ ದೇವ್ರ ಬೇಕು ಆ ದೇವ್ರ ಮಾಡಿ ಕೊಡ್ತೀವ್ರಿ.
ಹಾಂ ಹ್ಞೂ ರೀ, ಹ್ಞೂ ರೀ, ಮಾಡ್ತೀರಿ. ಅವೆಲ್ಲ ನಿಮ್ಮ ಕಡೆ ಆ ಥರ ಇರ್ತೈತೋ ಅಥವಾ ಏನು ಹೆಂಗೆ ಅವು ಯಾವ ಥರ?
ನೀವು ಸಾಮಾನು ಕೊಟ್ರೆ ಕರ್ಗಸಿ ನಿಮ್ಮ ಎದುರಿಗೆ ಮಾಡಿ ಕೊಡ್ತೀವ್ರಿ.
ನಮ್ಮ ಎದುರಿಗೆ ರೀ ನೀವು ಮಾಡುವಂಥ ಈ ಐಟಮ್ಗಳು ಏನೇನು ಅದಾವ, ಎದ್ರಾಗ ಮಾಡ್ತೀರಿ?
ಹಾಂ ರೀ, ಆಯ್ತು ರೀ. ಹಳೆ ಡಬ್ರಿ, ಬಗೋಣಿ, ಜರ್ಮನಿ, ಹಿತ್ತಾಳೆ, ಕಂಚ, ಏನಿ ಬಂಡಿ ಏನಿದ್ದರೆ ನಡಿತೈತ್ರಿ.
ಹಾಂ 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 ರೀ, ಹಾಂ ರೀ, ಹಾಂ ರೀ,
ಇಲ್ಲೇ ನಿಮ್ಮ ಎದುರು ಕರ್ಗಸಿ ಎದುರಿಗೆ ಮಾಡಿ ಕೊಡೋ.
ಹಾಂ ರೀ. ಎದ್ರಾಗ ಮಾಡ್ತೀರಿ, ಹೆಂಗೆ ಮಾಡ್ತೀರಿ ತೋರಿಸ್ರಿ ಒಂದು ಮಾಡಿದ್ದಿದ್ದು.
ಇವು ಮಣ್ದಾಗ ಮಾಡ್ತೀವ್ರಿ,
ಹಾಂ ಹಾಂ ಹಾಂ
ಇದ್ರಾಗ ಮಾಡಿ ಕೊಡ್ತೀವ್ರಿ.
ಹಾಂ, ಇದ್ರೊಳಗೆ, ಹಾಂ, ಇದ್ರೊಳಗೆ ಆ ಥರ.
ನಿಮ್ಮ ಕಣ್ಣ ಎದುರೇ ಕೆಲಸ ಮಾಡಿ ಕೊಡ್ತೀವಿ. ಆ ಥರ ಕರ್ಗಸಿ ಮಾಡ್ತೀವಿ.
ಹ್ಞೂ, ಈಗ ನೀವು ಎಂತೆಂಥವು ಮಾಡಿರಿ ತೋರಿಸ್ರಿ ಒಂದೆರಡು.
ಇವು ಮಾಡಿದೇವು ನೋಡ್ರಿ.
ಹ್ಞೂ, ಓಕೆ ರೀ. ನೋಡ್ರಿ, ನಾವು ಮನೆಯೊಳಗೆ ಪೂಜಿಸುವಂಥ ಮೂರ್ತಿಗಳು ರೆಡಿ ಅದು. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿರಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.